ಮೇ ಆರರಿಂದ ಉಮರಾಣಿ ಗ್ರಾಮದ ಶ್ರೀ ಭಾವೇಶ್ವರಿ ದೇವಿಯ ಜಾತ್ರಾ ಮಹೋತ್ಸವ. ಉಮರಾಣಿ ಗ್ರಾಮದ ಶ್ರೀ ಭಾವೇಶ್ವರಿ ದೇವಿಯ ಜಾತ್ರಾ ಮಹೋತ್ಸವವು ಮೇ ಆರರಿಂದ ಒಂಬತ್ತರವರೆಗೆ ವಿಜೃಂಭಣೆಯಿಂದ ಜರುಗಲಿದೆ ಎಂದು ಜಾತ್ರಾ ಕಮಿಟಿ ಸದಸ್ಯರು ಮಾಧ್ಯಮಗಳಿಗೆ ಮಾಹಿತಿಯನ್ನ ನೀಡಿದ್ದಾರೆ. ಆದಿಶಕ್ತಿ ಜಗನ್ಮಾತೆ ಮಹಾತಾಯಿ ಜಾಗೃತ ದೇವಿ ಮಹಾಶಕ್ತಿ ಶ್ರೀ ಭಾವೇಶ್ವರಿ ದೇವಿಯ ಜಾತ್ರಾ ಮಹೋತ್ಸವ ಮೇ ಆರರಂದು ಪ್ರಾರಂಭವಾಗಲಿದೆ. ಅದೇ ದಿನ ರಾತ್ರಿ ಎಂಟು ಗಂಟೆಗೆ ದೇವಿಗೆ ಸೀರೆ ಏರಿಸುವುದು, ಉಡಿ ತುಂಬುವುದು, ನೈವೇದ್ಯ ಹಾಗೂ ಕರಿಕಟ್ಟುವುದು, ಬಳಿಕ ರಾತ್ರಿ ಮನರಂಜನಾ ಕಾರ್ಯಕ್ರಮ ನಡೆಯಲಿದೆ. ಮೇ ಏಳರಂದು ಮುಂಜಾನೆ ಆರು ಗಂಟೆಗೆ ವಿಧಿ ವಿಧಾನ ಪ್ರಕಾರ ಪೂಜೆ, ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಶ್ರೀ ಭಾವೇಶ್ವರಿ ದೇವಿಯ ಪಲ್ಲಕ್ಕಿ ಮೆರವಣಿಗೆ, ಶಹನಾಯಿ ವಾದ್ಯ ಸೇವೆ ಹಾಗೂ ಮಧ್ಯಾಹ್ನ ಒಂದು ಗಂಟೆಗೆ ಮಹಾಪ್ರಸಾದದ ವ್ಯವಸ್ಥೆ ಮಾಡಲಾಗಿದೆ. ರಾತ್ರಿ ಹತ್ತು ಮೂವತ್ತಕ್ಕೆ ಹೆಣ್ಣು ಸಂಸ್ಕಾರದ ಕಣ್ಣು ಅರ್ಥಾತ್ ಮನೆ ಬೆಳಗಿದ ಮುತ್ತೈದೆ ನಾಟಕ ಪ್ರದರ್ಶನಗೊಳ್ಳಲಿದೆ. ಮೇ ಎಂಟರಂದು ಮುಂಜಾನೆ ಹತ್ತು ಗಂಟೆಗೆ ಜನರಲ್ ಒಂದು ಕುದುರೆ ಹಲ್ಲು ಕಚ್ಚದ ಒಂದು ಕುದುರೆ ಗಾಡಿ ಷರತ್ತು, ಹತ್ತು ಮೂವತ್ತಕ್ಕೆ ಜೋಡು ಕುದುರೆ ಗಾಡಿ ಷರತ್ತು, ಹನ್ನೊಂದು ಗಂಟೆಗೆ ಕುದುರೆ ಷರತ್ತು, ಹನ್ನೊಂದು ಹದಿನೈದಕ್ಕೆ ಜೋಡೆತ್ತಿನ ಗಾಡಿ ಷರತ್ತುಗಳು ನಡೆಯಲಿವೆ. ಈ ಸಂದರ್ಭದಲ್ಲಿ ಪರಗೌಡ ಪಾಟೀಲ್, ರುದ್ರಗೌಡ ಪಾಟೀಲ್, ಕೇದಾರಗೌಡ ಪಾಟೀಲ್, ಬಸಗೌಡ ಪಾಟೀಲ್, ಗಜಾನನ್ ಪಾಟೀಲ್, ಮಹಾಂತೇಶ್ ಪಾಟೀಲ್, ಚಿದಾನಂದ್ ಪಾಟೀಲ್, ಮಲ್ಲಗೌಡ ಪಾಟೀಲ್, ಶ್ರೀನಾಥ್ ಪಾಟೀಲ್, ಮಹಾದೇವ್ ಪಾಟೀಲ್, ಸಂತೋಷ್ ಪಾಟೀಲ್ ಸೇರಿದಂತೆ ಜಾತ್ರಾ ಕಮಿಟಿಯ ಸದಸ್ಯರು ಇನ್ನಿತರರು ಉಪಸ್ಥಿತರಿದ್ದರು.
ಗ್ರಾಮದ ಭಾವೇಶ್ವರಿ ಆದಿಶಕ್ತಿ ದೇ- ದೇವಸ್ಥಾನ ನಮ್ಮ ಗ್ರಾಮ ದೇವತೆ ಆಗಿದ್ದಾಳೆ. ಆದ ಕಾರಣ ಈ ಬರೋ ಮೇ ಆರನೇ ತಾರೀಕು ಬರೋ ಮಂಗಳವಾರ ಮಂಗಳವಾರ ಬುಧವಾರ, ಶುಕ್ ಗುರುವಾರ ಮೂರು ದಿವಸ ಜಾತ್ರೆ ಜರುಗುತ್ತದೆ. ಅದೇ ಥರ ಈ ನಮ್ಮ ಊರಿನಲ್ಲಿ ಒಂದು ಲಕ್ಷ ಜನವರೆಗೆ ಜಾತ್ರೆಗೆ ಜನ ಬರ್ತಾರೆ. ಹಾಗೂ ನಮ್ಮ ಊರಿನಲ್ಲಿ ದೊಡ್ಡ ದೇವಸ್ಥಾನ ಅಂದರೆ ಭಾವೇಶ್ವರಿನೇ. ಅದಕ್ಕೂ ಅದಕ್ಕಿಂತ ಭರ್ಜರಿ ನಾಟಕ, ಶರ್ತಿ ಎಲ್ಲ ಇರ್ತವೆ ಸರ್.
ಡೊಳ್ಳಿನ ಪದ ಡೊಳ್ಳಿನ ಪದ
ಯಾವ ಯಾವ ದಿನ ಏನೇನೈತಿ ಹೇಳ್ರಿ ದಿನಾಂಕ.
ಡೊಳ್ಳಿನ ಪದಗಳು ಇರ್ತವೆ. ಮಂಗ ಮಂಗಳವಾರ ದಿನಾಂಕ ರೀ ಆರನೇ ಆರು ಐದು ಎರಡ್ ಸಾವಿರದ ಇಪ್ಪತ್ತೈದರಂದು ರಾತ್ರಿ ಎಂಟು ಗಂಟೆಗೆ ದೇವಿ ಸೀರೆ ಇರಿಸುವುದು, ಉಡಿ ತುಂಬುವುದು ಕಾರ್ಯಕ್ರಮ ಇರುತ್ತದೆ ಸರ್. ಆಮೇಲೆ ನೈವೇದ್ಯ ಕರಿಕಟ್ಟುವುದು ಇರ್ತದೆ.
ರಾತ್ರಿ ಡೊಳ್ಳಿನ ಪದ.
ನಂತರ ರಾತ್ರಿ ಮನೋರಂಜನೆ ಅಂದರೆ ಡೊಳ್ಳಿನ ಪದಗಳು ಇರ್ತವೆ. ಬುಧವಾರ ಏಳನೇ ತಾರೀಕು ಬೆಳಗ್ಗೆ ಆರು ಗಂಟೆಯಿಂದ ವಿಧಿವಿಧಾನ ಪ್ರಕಾರ ಪೂಜೆ ಹಾಗೂ ಇನ್ನಿತರ ಕಾರ್ಯಕ್ರಮ ಜರುಗುತ್ತದೆ. ಉಮ್ರಾನಿ ಹಾಗೂ ಸಾಕಿನ್ ಹರವಿರಿ ಸಿದ್ದಾಪುರ ಉಮ್ರಾನಿ ಬಂಧುಗಳು ಹಾಗೂ ಕೊಡ್ಲಾಳಿ ಬಂಧುಗಳು ಸಾಕಿನ್ ಯಡ್ರಾಮ್ ಇವರ ಉಪಸ್ಥಿತಿಯಲ್ಲಿ ಜರುಗುವವು. ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಶ್ರೀ ಭಾವೇಶ್ವರಿ ದೇವಿ ಪಲ್ಲಕ್ಕಿ ಮೆರವಣಿಗೆ ಹಾಗೂ ಮಧ್ಯಾಹ್ನ ಒಂದು ಗಂಟೆಗೆ ಮಹಾಪ್ರಸಾದ ಜರುಗುತ್ತದೆ. ಇದು ಅನ್ನದಾನ ಕೊಟ್ಟಂತ ದಾನಿಯವರು
ಇಲ್ಲ, ಹೆಸರು ಹೆಸರು
ಸರ್ ಕಮಿಟಿ ವತಿಯಿಂದ ಒಂದು
ಇದು ಕೇಳ್ತಿದ್ವಿ.
ಶ್ರೀ ಪಂಡಿತ್ ಪಂಚಾಕ್ಷರಿ ಮಹರ್ಷಿ ಭಗೀರಥ ಕೃಪಾ ಪೂಷಿತ ಕಲ್ಯಾಣ ನಾಟಕ ಸಂಘ ಮಹಾಲಿಂಗಪುರ ಇವರಿಂದ ಹೆಣ್ಣು ಸಂಸಾರದ ಕಣ್ಣು ರಾತ್ರಿ ಹತ್ತುವರೆಗೆ ನಾಟಕ ಇರ್ತದೆ.
ಸರ್.
ಅದೇ ತರ ಗುರುವಾರ ದಿನಾಂಕ ಎಂಟು ಐದು ಎರಡ್ ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ಶರ್ತಿ ಕಾರ್ಯಕ್ರಮ ಇರ್ತವೆ. ಕುದುರೆ ಷರತ್ತು, ಆಮೇಲೆ ಹಲ್ಲು ಹಚ್ಚದ ಹೋರಿ ಒಂದು ಕುದುರೆ ಒಂದು ಷರತ್ತು, ಹಾಗೂ ಕುತ್ತು ಕುದುರೆ ಷರತ್ತು, ಜೋಡೆತ್ತಿನ ಷರತ್ತು ಇರುತ್ತದೆ. ಅದೇ ಶರ್ತಿ ಕಾರ್ಯಕ್ರಮ ಮುಗಿದ ತಕ್ಷಣ ಬಹುಮಾನ ವಿತರಣೆ ಕಮಿಟಿ ವತಿಯಿಂದ ನಮ್ಮ ಮಂಟಪದಲ್ಲಿ ಇರುತ್ತದೆ. ಹಾಗೂ ಅದೇ ಥರ ರಾತ್ರಿ ಹತ್ತು ಗಂಟೆಗೆ ಗರ್ತಿ ಹೆಣ್ಣಿಗೆ ಗರ್ವದ ಗಂಡ ನಾಟಕವು ಇರುತ್ತದೆ. ಶುಕ್ರವಾರ ಒಂಬತ್ತು ಐದು ಎರಡು ಸಾವಿರದ ಇಪ್ಪತ್ತೈದರಂದು ರಾತ್ರಿ ಹತ್ತು ಗಂಟೆಗೆ ತುತ್ತು ಕೊಟ್ಟ ರೈತನಿಗೆ ತುತ್ತು ತಂದ ಸರ್ಕಾರ ಈ ನಾಟಕ ಕೂಡ ಇರ್ತದೆ ಸರ್.
ಹ್ಞೂ ಈ ಜ ಇದು ಲಾಸ್ಟ್ಗೆ ಕಮ್ಮಿ ಹೇಳ್ಬಿಡ್ರಿ.
ಸರ್, ನಮ್ಮ ಕಮಿಟಿ ವತಿಯಿಂದ ನಾವು ಲೈಟಿಂಗು, ಆಮೇಲೆ ಮಹಾಪ್ರಸಾದ ಸರ್ ಇರ್ತದೆ, ನೀರಿನ ವ್ಯವಸ್ಥೆ ಎಲ್ಲ ಇದೆ, ಲೈಟ್ ವ್ಯವಸ್ಥೆ ಇರ್ತದೆ ಸರ್.
ನೀರಿನ ವ್ಯವಸ್ಥೆ.
ಆಮೇಲೆ ಎಲ್ಲ ಗ್ರಾಮಸ್ಥರು ಸ- ಸುತ್ತ ತುಂಬ ಹಳ್ಳಿ ಜನರೆಲ್ಲರೂ ಬಂದು ದ- ತಾಯಿ ದ- ದರ್ಶನ ಪಡ್ಕೊಂಡು ಆಶೀರ್ವಾದ ಬಳಸಿ ನಮ್ಮ ಊರಿನ ಜಾತ್ರೆಗೆ ಎಲ್ಲರೂ ಬಂದು ಶೋಭೆ ತರ್ಬೇಕಂತ ಕೇಳ್ಕೊತಾರೆ ಸರ್.
ಓಕೆ, ತಮ್ಮ ಹೆಸರು?
ರುದ್ರಗೌಡ ಪಾಟೀಲ್ ಸರ್.
ಜಾಗೃತ ಸ್ಥಳ ಅಂದ್ರೆ ಈ ಯಾವ ಭಕ್ತರಿಗೆ ಒಂದು ಮೊದಲಿಂದ ನಾವು ಏನು ನಾವು ಅಂದ್ಕೊಳ್ತೀವ ಅದನ್ನ ಸಿದ್ಧಿ ಮಾಡ್ತಕ್ಕಂಥ ಒಂದು ತಾಕತ್ತು ಹೊಂದಂಥ ದೇ ಆದಿಶಕ್ತಿ. ಇಲ್ಲಿ ಎಷ್ಟೋ ಲಕ್ಷಾಂತರ ಭಕ್ತರು ಇಲ್ಲಿ ಉದ್ಧಾರ ಆಗಿದ್ದಾರೆ. ಅದಕ್ಕೆ ಪ್ರತಿ ವರ್ಷ ಇಲ್ಲಿ ದಂಡವತ್ತು ಮಹಾ ನೈವೇದ್ಯ ಭಕ್ತರು ತಮ್ಮ ಹರಕೆಯನ್ನು ತೀರಿಸ್ತಾರೆ. ಮಂಗಳವಾರ ದಿವಸ ದಂಡವತ್ತು ನೈವೇದ್ಯ ಇರ್ತದೆ. ಮ ಬುಧವಾರ ದಿವಸ ಸಮಸ್ತ ಗ್ರಾಮಸ್ಥರ ವತಿಯಿಂದ ಎಲ್ಲ ಭಕ್ತಾದಿಗಳ ವತಿಯಿಂದ ಮಹಾಪ್ರಸಾದ ಏರ್ಪಡಿಸ್ತದೆ. ಅದಕ್ಕೆ ಈ ಸಮಸ್ತ ಏನು ಮ ಜಾತ್ರೆ ವ್ಯವಸ್ಥೆಯನ್ನು ಸಮಸ್ತ ಭಕ್ತಾದಿಗಳ ಪರವಾಗಿ ಹಾಗೂ ನಮ್ಮ ದೇವಸ್ಥಾನದ ಪೂಜಾರಿಗಳು ಎಲ್ಲ ಸಮಸ್ತ ಉಮರಾಣಿ ಗ್ರಾಮಸ್ಥರು ಸುತ್ತಮುತ್ತ ಎಲ್ಲ ಭಕ್ತಾದಿಗಳು ಸೇರಿ ತನುಮನ ಧನದಿಂದ ಯಾವುದೇ ನಾನು ಹೋದರೆ ಹೋದಿನ ಆದಷ್ಟು ನಮ್ಮ ಭಾವೇಶ್ವರಿ ದೇವಸ್ಥಾನದಲ್ಲಿ ನಾನು ಅನ್ನೋದು ಇಲ್ಲಿ ಏನು ನಡೆಯುವುದಿಲ್ಲ. ಅದಕ್ಕಾಗಿ ಆಕೆ ಭಕ್ತಿಯಿಂದ ಯಾರು ನಮಿಸ್ತಾರೋ ಆಕೆಗೆ ಅವರು ಎಲ್ಲರನ್ನು ಉದ್ಧಾರ ಮಾಡ್ತಾಳೆ. ಈ ಸಮಸ್ತ ಭಕ್ತಾದಿಗಳು ಈ ಜಾತ್ರೆಯಲ್ಲಿ ಭಾಗವಹಿಸಿ ಆಕೆ ಆಶೀರ್ವಾದ ಪಡ್ಕೊಂಡು ತಾವು ಧನ್ಯರಾಗಬೇಕಂತಲೇ ತಮ್ಮ ಪರವಾಗಿ ಕೇಳ್ಕೊತಾರೆ.
ಓಕೆ,
ಏನು ಇತಿಹಾಸ ಏನ್ರಿ ಮಂದಿರದ ಏನ್ರಿ?
ಮಂದಿರ ಇತಿಹಾಸ ಆದಿಶಕ್ತಿ ಒಂದು ಸಾವಿರ ವರ್ಷದಿಂದ ನಮ್ಮ ಹಿರಿಯರು ಸ್ಥಾಪನೆ ಮಾಡಿದಾರಂತ ಐತಿಹ್ಯ ಇದೆ. ಅದು ಮತ್ತು ಇದು ಮೂರ್ತಿ ಏನೈತೆ ಜಕಣಾಚಾರ್ಯ ಶಿಲ್ಪದಿಂದ ಹೊಂದಿದಂಥ ಮೂರ್ತಿ ಇದೆ. ಮತ್ತು ಇದು ನಮ್ಮದು ಕ ಕಮಲ ಗಜಲಕ್ಷ್ಮಿ ಅಂತಾರೆ. ಈ ಅದರಿಂದ ನಮ್ಮ ಊರಿಗೆ ಯಾವುದೇ ರೀತಿ ಅನ್ನ ಕಡಿಮೆ ಬೀಳಂಗಿಲ್ಲ ಅಂತ ನಮ್ಮ ಹಿರಿಯರು ಹೇಳ್ತಾರೆ. ನಮ್ಗೆ ಯಾವ ಕಡಿಮೆ ಬಿದ್ದಿಲ್ಲ. ಮತ್ತು ನೀರು ಕುಡಿಲಿಕ್ಕೆ ನೀರು ಅನ್ನ ಯಾವುದೇ ನಮ್ಮಲ್ಲಿ ಕಡಿಮೆ. ಗಜಲಕ್ಷ್ಮಿ ಮೂರ್ತಿ ಇದೆ ನಮ್ಮಲ್ಲಿ. ಅದಕ್ಕಾಗಿ ಈ ಜಕಣಾಚಾರ್ಯ ಶಿಲ್ಪ ಹೊಂದ ಕೆತ್ತನೆ ಆದಂಥ ಮೂರ್ತಿ ನಮ್ಮಲ್ಲಿ ನೋಡ್ಬೋದು, ಮೂಲ ಮೂರ್ತಿಯನ್ನು.
ಈಗ ಎಲ್ಲಿಂದ ಎಲ್ಲಿಂದ ಬರ್ತಾರೆ ಭಕ್ತರು ಈಗ ಜಾತ್ರೆ?
ಇಲ್ಲ, ಅನ್ನ ವಿದೇಶದಿಂದ ಬರ್ತಾರೆ. ಇಲ್ಲಿ ಅಂತ ಭಕ್ತರು ಇದ ಪ್ರದೇಶದೊಳಗೆ ಅದಾರ. ದೇಶ ತುಂಬೆಲ್ಲ ನಮ್ಮ ಭಕ್ತಾದಿಗಳು ಮಹಾರಾಷ್ಟ್ರ, ಕರ್ನಾಟಕ ಮತ್ತು ಇಲ್ಲಿ ಇಲ್ಲಿ ಭಕ್ತರ ವಿದೇಶದ ಅವರು ಬಂದು ತಮ್ಮ ಸೇವೆಯನ್ನು ಸಲ್ಲಿಸಿ ತಮ್ಮ ಕಾಣಿಕೆಯನ್ನು ಸಲ್ಲಿಸಿ ಅವರ ಕೃತಾರ್ಥರಾಗ್ತಾರೆ.
ನಿಮ್ಮ ಹೆಸರು ಅಷ್ಟೇ?
ಬಾಳಗೌಡ ಪಾಟೀಲ್ ನ್ಯಾಯವಾದಿಗಳು, ಉಮರಾಣಿ.
ಮತ್ತೆ.
ಉಮರಾಣಿ ಗ್ರಾಮದ ಶ್ರೀ ಭಾವೇಶ್ವರಿ ಜಾತ್ರೆ ಪ್ರತಿ ವರ್ಷ ಕೂಡ ಅತಿ ವಿಜೃಂಭಣೆಯಿಂದ ನಡೀತಾ ಇದೆ. ಅದೇ ರೀತಿ ಈ ವರ್ಷ ಕೂಡ ಅತಿ ವಿಜೃಂಭಣೆಯಿಂದ ಜಾತ್ರೆ ಏರ್ಪಾಡವನ್ನು ಎಲ್ಲ ಎಲ್ಲರೂ ಕೂಡ ನೆರವೇರಿಸಿದ್ದಾರೆ. ಅದೇ ಪ್ರಕಾರ ಮಂಗಳವಾರ ದಂಡವತಿ ಕಾರ್ಯಕ್ರಮ ಅಂತೂ ನೋಡಲಿಕ್ಕೆ ಎರಡು ಕನಸಲ್ದು ಅಷ್ಟು ಜನ ಕೊಟ್ಟಿರ್ತಾರೆ. ಇಷ್ಟು ಜಾಗದ ಜನದಟ್ಟೆ ಇದ್ರೂ ಕೂಡ ಸಿಕ್ಕಾಪಟ್ಟೆ ಜನ ಕೂಡಿ ಅತಿ ವಿಜೃಂಭಣೆಯಿಂದ ಎಲ್ಲ ಕಾರ್ಯಕ್ರಮ ನಡೀತವೆ. ರಾತ್ರಿ ಡೊಳ್ಳಿನ ಪದ ಆಗಲಿ ಅಥವಾ ಷರತ್ತುಗಳಾಗಲಿ, ಸುತ್ತಿನ ನಮ್ಮ ಹತ್ತಳ್ಳಿಯಲ್ಲಿ ಒಂದು ನೋಡ್ತಕ್ಕಂಥ ಜಾತ್ರೆ ನಮ್ಮ ಊರಲ್ಲಿ ನಡೀತಾ ಇದೆ. ಯಾಕಂದರೆ ಈ ಆದಿಶಕ್ತಿಯ ಜಾಗೃತಿ ದೇವಿಯ ಕೃಪೆನೇ ಆ ಥರ ನಮ್ಮೆಲ್ಲರ ಮೇಲಿದೆ. ಆ ದೇವಿ ಎಲ್ರಿಗೂ ಒಳ್ಳೆಯದನ್ನು ಮಾಡಲಿ, ಎಲ್ಲರೂ ಕೂಡ ಜಾತ್ರೆಗೆ ಬಂದು ದೇವಿಯ ಆಶೀರ್ವಾದನ ಪಡೀರಿ ಅಂತ ಕೇಳ್ಕೊತ ಎಲ್ರಿಗೂ ಸ್ವಾಗತ ಕೋರ್ತಾ ಇದ್ದೀನಿ.
ನಿಮ್ಮ ಹೆಸರು?
ನನ್ನ ಹೆಸರು ಬಸವರಾಜ್ ಮಠಪತಿ ಅಂತ, ನ್ಯಾಯವಾದಿಗಳು ಉಮರಾಣಿ.